Madurai Meenakshi ದೇವಾಲಯವು ಭಾರತದ ಅತ್ಯಂತ ಪ್ರಸಿದ್ಧ ಮತ್ತು ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾಗಿದೆ. ಇದರ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಳೆಯದು. ದೇವಾಲಯದ ಇತಿಹಾಸದ ಪ್ರಮುಖ ಅಂಶಗಳು ಹೀಗಿವೆ. ಪ್ರಾಚೀನ ಮೂಲಗಳು. ದೇವಾಲಯದ ಮೂಲಗಳು ಸುಮಾರು 2000 ವರ್ಷಗಳಷ್ಟು ಹಳೆಯವು ಎಂದು ಹೇಳಲಾಗುತ್ತದೆ. 6ನೇ ಶತಮಾನದ ಸಿಇ ಪಠ್ಯಗಳಲ್ಲಿ ದೇವಿಯ ದೇವಾಲಯದ ಬಗ್ಗೆ ಉಲ್ಲೇಖಗಳಿವೆ. ಮದುರೈ ನಗರವು ತಮಿಳು ಸಂಗಮ್ ಸಾಹಿತ್ಯದಲ್ಲಿ ಉಲ್ಲೇಖಿಸಲಾದ ಪುರಾತನ ನಗರವಾಗಿದ್ದು, ಈ ದೇವಾಲಯವು ಅದರ ಕೇಂದ್ರಬಿಂದುವಾಗಿದೆ. ಕೆಲವು ನಂಬಿಕೆಗಳ ಪ್ರಕಾರ ದೇವಾಲಯವನ್ನು ಸ್ವತಃ ಇಂದ್ರನು ನಿರ್ಮಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಪಾಂಡ್ಯರ ಕೊಡುಗೆ. ಪಾಂಡ್ಯ ರಾಜವಂಶದವರು, ವಿಶೇಷವಾಗಿ ಸದಯವರ್ಮನ್ ಕುಲಶೇಖರ ಐ 1190ರಿಂದ ಕ್ರಿಸ್ತಶಕ 1205, ದೇವಾಲಯದ ನಿರ್ಮಾಣ ಮತ್ತು ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕುಲಶೇಖರ ಪಾಂಡ್ಯನು ಈ ದೇವಾಲಯವನ್ನು ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಮೀನಾಕ್ಷಿ ದೇವಿ ಪಾಂಡ್ಯ ರಾಜ ಮಲಯಧ್ವಜ ಪಾಂಡ್ಯನ ಮಗಳಾಗಿ ಜನಿಸಿದಳು ಎಂದು ಪುರಾಣ ಹೇಳುತ್ತದೆ. ವಿನಾಶ ಮತ್ತು ಪುನರ್ನಿರ್ಮಾಣ. 14ನೇ ಶತಮಾನದ ಆರಂಭದಲ್ಲಿ ದೆಹಲಿ ಸುಲ್ತಾನೇಟ್ನ ಸೇನಾಧಿಪತಿ ಮಲಿಕ್ ಕಾಫೂರ್ನಿಂದ ದೇವಾಲಯವು ದಾಳಿಗೊಳಗಾಗಿ ಲೂಟಿಗೊಳಗಾಯಿತು ಮತ್ತು ವ್ಯಾಪಕವಾಗಿ ನಾಶವಾಯಿತು. ನಂತರ ವಿಜಯನಗರ ಸಾಮ್ರಾಜ್ಯದ ಆಡಳಿತಗಾರರು ದೇವಾಲಯದ ಮೂಲ ರಚನೆಯನ್ನು ಪುನರ್ನಿರ್ಮಿಸುವ ಮೂಲಕ ದೇವಾಲಯವನ್ನು ಪುನಃ ತೆರೆದರು. ನಾಯಕ್ ರಾಜವಂಶದ ಕೊಡುಗೆ, 16ನೇ 17ನೇ ಶತಮಾನ. ದೇವಾಲಯದ ಪ್ರಸ್ತುತ ಭವ್ಯವಾದ ರಚನೆಯು ಹೆಚ್ಚಾಗಿ ನಾಯಕ್ ಆಡಳಿತಗಾರರ ಕೊಡುಗೆಯಾಗಿದೆ, ವಿಶೇಷವಾಗಿ ವಿಶ್ವನಾಥ ನಾಯಕರ್ ಮತ್ತು ತಿರುಮಲ ನಾಯಕ್ 1623ರಿಂದ ಕ್ರಿಸ್ತಶಕ 1655. ತಿರುಮಲ ನಾಯಕನ ಆಳ್ವಿಕೆಯಲ್ಲಿ ದೇವಾಲಯವು ಗಮನಾರ್ಹವಾಗಿ ವಿಸ್ತರಿಸಲ್ಪಟ್ಟಿತು ಮತ್ತು ಬಲಪಡಿಸಲ್ಪಟ್ಟಿತು. ಇಂದು ನಾವು ನೋಡುವ ಎತ್ತರದ ಗೋಪುರಗಳು, ಮಂಟಪಗಳು ಮತ್ತು ಸಂಕೀರ್ಣ ಕೆತ್ತನೆಗಳು ಈ ಅವಧಿಯಲ್ಲಿ ನಿರ್ಮಿಸಲ್ಪಟ್ಟಿವೆ. ಐರಂಕಲ್ ಮಂಟಪಂ ಅಥವಾ ಸಾವಿರ ಕಂಬಗಳ ಮಂಟಪವು ನಾಯಕ್ ವಾಸ್ತುಶಿಲ್ಪದ ಒಂದು ಅದ್ಭುತ ಉದಾಹರಣೆಯಾಗಿದೆ. ಧಾರ್ಮಿಕ ಮಹತ್ವ. ಈ ದೇವಾಲಯವು ಮೀನಾಕ್ಷಿ, ಪಾರ್ವತಿಯ ಸ್ವರೂಪ ಮತ್ತು ಸುಂದರೇಶ್ವರರ್, ಶಿವನ ಸ್ವರೂಪ ದೇವತೆಗಳಿಗೆ ಸಮರ್ಪಿತವಾಗಿದೆ. ಮೀನಾಕ್ಷಿ ಮತ್ತು ಶಿವನ ವಿವಾಹವು ಮದುರೈನಲ್ಲಿ ನಡೆದ ಪ್ರಮುಖ ಘಟನೆ ಎಂದು ನಂಬಲಾಗಿದೆ. ಇದು ಹಿಂದೂ ಧರ್ಮದ ಶೈವ, ಶಾಕ್ತ ಮತ್ತು ವೈಷ್ಣವ ಪಂಥಗಳ ಸಂಗಮವನ್ನು ಪ್ರತಿನಿಧಿಸುತ್ತದೆ. ಒಟ್ಟಾರೆ ಮದುರೈ ಮೀನಾಕ್ಷಿ ದೇವಾಲಯವು ಕೇವಲ ಒಂದು ಪೂಜಾ ಸ್ಥಳವಲ್ಲ, ಇದು ದಕ್ಷಿಣ ಭಾರತದ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪದ ಭವ್ಯತೆಗೆ ಸಾಕ್ಷಿಯಾಗಿದೆ. ಇದು ಹಲವಾರು ರಾಜವಂಶಗಳ ಕೊಡುಗೆಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡು ಕಾಲಾನಂತರದಲ್ಲಿ ಬೆಳೆದು ನಿಂತಿದೆ.